ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋ ಅಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಆ ರೋಹಿಣಿಗೆ ಮಾಂಗಲ್ಯ ಹಾಕ್ತಾನೆ, ಶಾಂತಿಗೆ ಒಂದು ಸೀರೆ ಕೊಡಿಸ್ತಾನೆ. ಆಗ ಅಪ್ಪಂಗೆ ತಂದಿಲ್ವಾ ಅಂತ ಹೇಳಿದಾಗ ವಾಚ್ ತೆಗೆದು ತೋರಿಸ್ತಾ ಇರ್ತಾನೆ. ಏನೋ ಏನೋ ಇದೆಲ್ಲ, ಏನು 51,000 ರೂಪಾಯಿ ವಾಚಾ, ಇದು ನಿಮ್ಮ ಅಪ್ಪಗೆ ತಂದಿದ್ಯಾ? ಮನೋಜ ಮೊದಲೇ ಕೆಲಸ ಕಾರ್ಯ ಇಲ್ಲದೆ ಮನೇಲಿ ಕೂತಿದ್ದಾರೆ, ಅವ್ರಿಗೆ ಯಾಕೋ ಇಷ್ಟೊಂದು ದುಡ್ಡಿಂತು ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಮತ್ತು ಅವ್ರ ಅಪ್ಪಂಗೆ ತುಂಬಾ ಬೇಜಾರಾಗ್ಬಿಡುತ್ತೆ, ಶಾಂತಿನೇ ಹೀಗೆಲ್ಲ ಮಾತಾಡಿದ್ರು ಅಂತ ಹೇಳಿ. ಅಯ್ಯೋ ಅಮ್ಮ, ಅಪ್ಪಂಗೆಲ್ಲ ಈ ವಾಚು, ಇದನ್ನು ನಾನು ನನಗೆ ತೊಗೊಂಡಿರೋ ವಾಚು ಅಂತ ಹೇಳಿ ಹೇಳ್ತಾನೆ. ಇವ್ರಿಗೆ ಮತ್ತೆ ಬೇಜಾರಾಗ್ಬಿಡುತ್ತೆ, ಸುಮ್ಮನೆ ಹಾಗೆ ಬೇಜಾರು ಮಾಡ್ಕೊಂಡು ಕೂತ್ಕೋತಾರೆ. ಮತ್ತು ಅಪ್ಪಂಗೇನು ತಂದಿಲ್ವೇನೋ ಅಂತ ಹೇಳಿ ಕೇಳ್ತಾನೆ. ಆಗ ತಂದಿದ್ದೀನಿ ಕಣೋ, ಸುಮ್ಮನೆ ಕೂತ್ಕೊಳ್ಳೋ ಅಪ್ಪ, ತೊಗೊಳಪ್ಪ ಈ ಶಾಲು ತಗೋ, ಎಂಜಾಯ್ ಮಾಡು ಅಂತ ಹೇಳಿ ಕೊಡ್ತಾನೆ. ಅದನ್ನ ನೋಡಿ ಸೂರ್ಯಂಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಥತ್ ತೇರಿಕೆ ಪೆಂಗ್ಯ ಪೆಂಗ್ಯ ಕಣೋ ನೀನು, ಗೊತ್ತು ಕಣೋ ನಿನ್ನ ಬುದ್ಧಿ ಏನಿದ್ರು ಮೊಣಕಾಲು ಕೆಳಗಡೆ ಅಂತ ಹೇಳಿ, ನಿನಗೆ ನಿನ್ನ ಹೆಂಡ್ತಿಗೆ ಸಾವಿರ ಸಾವಿರ ರೂಪಾಯಿ ಕೊಟ್ಟು ಅಷ್ಟೊಂದು ಕಾಸ್ಟ್ಲಿ ವಾಚು ಸರ ಎಲ್ಲ ತೊಗೊಂಡಿದ್ಯಲ್ಲ, ಬರೀ ಅಪ್ಪಂಗೆ ಹೋಗಲಿ ಒಂದು ಒಳ್ಳೆ ಬಟ್ಟೆ ತಂದು ಕೊಡೋ ಯೋಗ್ಯತೆ ಇಲ್ವೇನೋ ನಿನಗೆ ಅಂತ ಹೇಳ್ತಾನೆ. ಲೋ, ಈ ಶಾಲ್ ಎಷ್ಟು ಗೊತ್ತೇನೋ? ಲೋ, ಶಾಲ್ ಎಷ್ಟು ಅಂತಂದರೆ ಅದನ್ನೇನು ಯಾವಾಗಲೂ ನನ್ನ ಮಗ ಕೊಟ್ಟಿರೋ ಶಾಲು ಅಂತ ಮನೇಲೆಲ್ಲ ಮೇಲೆ ಹೊಚ್ಕೊಂಡು ಓಡಾಡೋಕ್ಕಾಗುತ್ತಾ? ಬಟ್ಟೆ ಆದರೆ ಒಂದಿನ ಹಾಕ್ಕೊಂಡು ಖುಷಿ ಪಡ್ತಾರೆ ಕಣೋ. ಈ ಬೇಸಿಗೆಗಾಲದಲ್ಲಿ ಈ ಶಾಲ್ ತಂದು ಕೊಟ್ಟಿದ್ಯಾ, ನೀನೆಂಥ ಪೆಂಗ್ಯ ಬಡ್ಡಿ ಮಗ ಅಂತ ಹೇಳಿ ಇಲ್ಲೇ ಗೊತ್ತಾಯಿತು ಅಂತ ಹೇಳಿ ಬೈದ್ಬಿಡ್ತಾರೆ. ಬಿಡಪ್ಪ ಸೂರ್ಯ, ಹೋಗ್ಲಿ ಬಿಡು, ಅವ್ನಿಗೆ ಇಷ್ಟ ಬಂದಿತ್ತು ತಂದಿದ್ದಾನೆ ಬಿಡು ಅಂತ ಹೇಳಿ ಸುಮ್ಮನೆ ಹಾಕ್ಸ್ಬಿಡ್ತಾರೆ. ಅದಾದಮೇಲೆ ಈ ಕಡೆ ಬೆಳಗಾಗ್ಬಿಟ್ಟಿರುತ್ತೆ. ಮೀನಾ ಇಲ್ಲಿ ಹೋಗೋದಕ್ಕೆ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ಏನಮ್ಮ ಇಷ್ಟು ಬೇಗ ರೆಡಿ ಆಗ್ತಾ ಇದೆಯಾ? ರೀ, ಇವತ್ತು ಮಂಜುನ ಬರ್ತಡೇ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ಯಾ? ಹಾಗೆಲ್ಲ ಏನೂ ಯೋಚನೆ ಮಾಡಿಲ್ಲ, ಅಂದ್ಕೊಂಡಿದ್ರು ಬೇಡ, ಹೋಗೋದೇನೋ ಬೇಕಾಗಿಲ್ಲ, ಮನೆಯಲ್ಲೇ ತೆಪ್ಪಗಿದ್ಬಿಡು ರೀ ಅಂತ ಹೇಳ್ದಾಗ, ನಾನು ಹೇಳಿದ ಮೇಲೆ ಮುಗೀತಮ್ಮ, ಸುಮ್ಮನೆ ಮನೆ ಕೆಲಸ ಮಾಡ್ಕೊಂಡು ಮನೆಯಲ್ಲಿರು, ಮನೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಮಲ್ಕೊಂಬಿಡು, ಹೇಗಿದ್ರು ಮಂಚ ತಂದಿದ್ದೀನಲ್ವಾ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಅಯ್ಯೋ ಇವರೇನೋ ಕೋಪದಲ್ಲಿ ಮಾತಾಡ್ತಾರೆ, ಹಾಗಂತ ನಾನು ಹೋಗಲಿಲ್ಲ ಅಂದರೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಅವರು ಕೂಡ ಫೋನ್ ಮಾಡ್ತಾರೆ. ಹಲೋ ಅಮ್ಮ ಅಂತ ಹೇಳಿದಾಗ, ಮೀನಾ ಎಲ್ಲಿದೆಯಮ್ಮ? ದೇವಸ್ಥಾನದಲ್ಲಿ ಇದ್ದೀವಿ, ಬರ್ತೀಯ ತಾನೇ ಅಂತ ಹೇಳಿದಾಗ, ಹಾಂ ಹಾಂ ಅಮ್ಮ ಬರ್ತೀನಿ ಅಂತ ಹೇಳ್ತಾರೆ. ಅದಾದಮೇಲೆ ಮಂಜು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಅಮ್ಮ ನಡಿ ಮನೆಗೆ ಹೋಗೋಣ. ಯಾಕೋ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದೆಯಾ, ಇನ್ನೂ ಬಂದಿರೋ ಕೆಲಸನೇ ಆಗಿಲ್ಲ, ಅಕ್ಕ ಬರಲ್ಲ ಅಂದರೆ ನಾನು ಇಲ್ಲಿರಲ್ಲ ಅಂತ ಹೇಳಿದ್ದೆ ತಾನೇ, ನಡಿ ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಏ ಬರ್ತಾಳಿರೋ ಅಂತ ಹೇಳಿ ಹೇಳ್ತಾನೆ. ಅದಾದ ತಕ್ಷಣವೇ ಮೀನಾ ಅಲ್ಲಿಗೆ ಬರ್ತಾಳೆ. ಅದನ್ನ ನೋಡಿ ಅವರೆಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಎಲ್ಲರೂ ಕೂಡ ಬಂದು ಎಲ್ರಿಗೂ ಊಟ ಕೊಡ್ತಾ ಇರ್ತಾರೆ. ಸೂರ್ಯ ಕೂಡ ಬಂದು ಅಲ್ಲಿ ಊಟ ಇಸ್ಕೊಂಡ್ಬಿಡ್ತಾನೆ. ಅದನ್ನ ನೋಡಿ ಮೀನಾಗೆ ತುಂಬಾ ಶಾಕ್ ಆಗುತ್ತೆ. ಹೋಗ್ಬೇಡ ಅಂತ ಅಂದರೂ ಕೂಡ ಬಂದಿದ್ದೀನಿ ಅಂತ ಹೇಳಿ ತುಂಬಾ ಭಯ ಪಟ್ಕೊಂಡು ನೋಡ್ತಾ ಇರ್ತಾಳೆ. ಸೂರ್ಯ ಏನು ಮಾತಾಡದೆ ಅನ್ನ ಇಸ್ಕೊಂಡು ಈ ಕಡೆ ಬಂದ್ಬಿಡ್ತಾನೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.